ಬೇಜಾರಾಗಬೇಡ ಓನರ್ಗೆ. ಇಲ್ಲಿ ನೋಡಿ ರಾಮೂರ್ತಿ. ಹಲೋ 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 ಭಯ್ಯ. So guys, welcome back BRK. ಎಲ್ರಿಗೂ ಸ್ವಾಗತ ಸುಸ್ವಾಗತ. ಒಂದೇ ಒಂದು ನಿಮಿಷ, ಕ್ಯಾಮ್ರಾ ನಂದಲ್ಲ, ಶಿವಬೈದು. ಸೊ ಗೋಪ್ರೋ ಹಾಕೊಂಡು ಬ್ಲಾಗ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ಗೋಪ್ರೋ ಸೆಟ್ಟಿಂಗ್ಸ್ ನಂಗೆ ಗೊತ್ತಿಲ್ಲ ಇನ್ನು. ಯಾಕಪ್ಪ ನಿನ್ನ ಕ್ಯಾಮ್ರಾ ಏನಾಯಿತು ಅಂತ ಕೇಳಿದ್ರೆ, ಕ್ಯಾಮ್ರಾ ಹಾಳಾಗೋಯ್ತು ಗುರು. ಹೋದ್ಸಲಿ ಯಾವುದೋ ಸಂಡೇ ರೈಡ್ ಹೊಡೆದ್ರಿ, ಹೆವಿ ಮಳೆ ಹೊಡಿತು ಅವತ್ತು. ಮಳೇಲಿ ನಿಂತ್ಕೊಂಬಂದು ಒಂದು ದಿವಸ ಚೆನ್ನಾಗೇ ಓಡ್ತು. ನೆಕ್ಸ್ಟ್ ಡೇ ಆಫೀಸೆಲ್ಲ ಮುಗಿಸ್ಕೊಂಬಂದು ಬ್ಲಾಗ್ ಎಡಿಟ್ ಮಾಡೋಣ ಅಂತ ಕೂತ್ಕೋಬೇಕಾದ್ರೆ ಕ್ಯಾಮ್ರಾ ಚಾರ್ಜಿಗೆ ಹಾಕಿದ್ದೆ, immediate full smoke. Mostly full ultra wide ಆ್ಯಂಗಲ್ಗೆ ಹಾಕೊಂಡಿದ್ದೀನಿ ನಾನು. ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. I am not sure. So Shivabhai ಕ್ಯಾಮ್ರಲ್ಲಿ ಮೂರು ಮೂರು ಬ್ಯಾಟ್ರಿ ಇದೆ, ಟೆನ್ಷನ್ ಇಲ್ಲ. ಸೊ ನಾವು ಗೋಪ್ರೋಗೆ ಅಪ್ಗ್ರೇಡ್ ಆಗೋಣ ಅಂತ. ಸೊ ಗಾಯ್ಸ್, ಇವತ್ತು ರೈಡ್ ಸ್ಟಾರ್ಟ್ ಮಾಡಿದ್ದೀರಿ. ಜೂನ್ 1 ಶನಿವಾರ. ಮಲ್ಲಪ್ಪ ಕೊಂಡ, ಮಲ್ಲಪ್ಪ ಕೊಂಡ, ಮಲ್ಲಪ್ಪ ಹಿಲ್ಸು, ಮಲ್ಲಪ್ಪ ಬೆಟ್ಟ, ಯಾವ್ದು ಬೇಕಾದರೂ ಕರಿಬೋದು. ಹೆಸರು ಬೇರೆ ಬೇರೆ, ಅರ್ಥ ಒಂದೇ. 4:30ಗೆಲ್ಲ KR Puram road heavy traffic. ಏನು ಕತೆಗಳು ಇವ್ರದ್ದು, ಜನ ಎಲ್ಲಿಗೆ ಹೋಯ್ತಾರೋ ಎಲ್ಲಿಗೆ ಬರ್ತಾರೋ. ಸೊ ನಾನು ಮಾತಾಡ್ತಾ ಇದ್ದದ್ದೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಾ ಇದೆಯಾ, ಕರೆಕ್ಟಾಗಿ ಬರ್ತಾ ಇದೆಯಾ, I am not sure. Hosakote ದಾಟಿ ಆಚೆ ಬಂದಿದ್ದೀರಿ. ತುಂಬ ದಿವಸ ಆದಮೇಲೆ ಒಂದು ಲಾಂಗ್ ರೈಡ್ ಅಂತ ಹೊಡಿತಾ ಇರೋದು. It's almost 120 kilometre. So ನನಗೆ ಮಿಸ್ ಹೊಡಿತಾ ಇರೋದು ಒಂದೇ, ನಾನು ಮಾತಾಡ್ತಾ ಇರೋದು ನಿಮಗೆ ಕ್ಲಿಯರಾಗಿ ಕೇಳಿಸ್ತಾ ಇದೆಯಾ ಇಲ್ವಾ ಅಂತ.
ಸೊ ಬೆಳಗಿನ ಜಾವ ಅಲ್ವಾ, ಹೈವೇ, ನಿಮಗೆ ಗಾಳಿ ಸೌಂಡು, ಕತ್ಲೆ, ರಾತ್ರಿ ಥರ ಕಾಣುತ್ತೆ, ಅಷ್ಟೊಂದು ಏನು ಎಕ್ಸೈಟಿಂಗ್ ಆಗಿ ನೋಡೋಕ್ಕಿರಲ್ಲ. ಸೊ ಬೆಳಗ್ಗೆನೆ ಅದೊಂದು ದುರಂತ ನಡೆದಿದ್ದು ಕಣ್ಮುಂದೆ. ಪಾಪ ಗಾಡಿ ಓನರ್ಗೆ ಎಷ್ಟು ಬೇಜಾರಾಗ್ಬಿಡಲ್ಲ. TATA Ace ಅನ್ಸುತ್ತೆ, CNG ಗಾಡಿ. ಏನು ಫುಲ್ ಹತ್ಕೊಂಡು ಉರಿದಿದೆ ಗುರು ಹಂಗೆ. ರೈಡ್ ಸ್ಟಾರ್ಟ್ ಮಾಡಿದ್ದೆ ಗುರು, ರೈಡ್ ಸ್ಟಾರ್ಟ್ ಮಾಡಿದ್ದೆ. ಟಾಟಾ ಗಾಡಿ, ಗೂಡ್ಸ್ ಗಾಡಿ ಪಾಪ ಅಂಟ್ಕೊಂಬಿಟ್ಟಿದೆ. ಎಷ್ಟು ಬೇಜಾರಾಗಬೇಡ ಓನರ್ಗೆ. ಇಲ್ಲಿ ನೋಡಿ, ರಾಮಮೂರ್ತಿ ನಗರ್ KR ಪುರಂಗೆ ಹೋಗೋ ದಾರಿ ಇದು. ಇದೇ ಜಾಗದಲ್ಲಿ ಇದು ಅಂಟ್ಕಟ್ಟಿದೆ. ಸ್ವಲ್ಪ ದಿವಸದ ಮುಂಚೆ ಈ ಬಿಲ್ಡಿಂಗ್ ಅಂಟ್ಕೊಂಡಿತ್ತು. ದಗ ದಗ ಮುಂದೆ ಯಾರೋ ಕಾರ್ ಅವ್ನು ಹೊಡಿತಾವನೆ, ಸರಿ ತೆಚ್ತಾವನೆ. ಇವ್ರು ನಮ್ಮ ಬಾಯ್ದು ಕಾರ್ನ ಹಿಡಿಯೋಣ ಅಂತ ಹೋಗ್ತಾರೆ, ಆಗತ್ತಾ? ಅವನ್ ಚಚ್ಕೊಂಡು ಹೋಯ್ತವನ್ ಗುರು, ಕಣ್ಣಿಗೆ ಕಾಣಿಸ್ತಿಲ್ಲ. ಹೌದು, ಯಾತ್ರಪ್ಪ ರೋಡ್ ಇದು ಹಿಂಗಿದೆ, ಹೊಸ ಮಾಡ್ಬಿಟ್ಟಿದ್ದಾರೆ. ಓ okay okay, got it. Nandi Betta connect ಆಗುತ್ತಲ್ಲ ಅದೇ ರೋಡ್ ಅನ್ಸುತ್ತೆ ಇದು. ಇಲ್ಲಿ ಮುಂದೆ ಕಾಣಿಸ್ತಿದೆ ನೋಡಿ ಕಾರು, ಅವ್ನು ಹೆಂಗ್ ಹೊಡಿತಿದ್ದಾನೆ ನೋಡಿ. ಅವ್ರನ್ನ ಹಿಡಿಯೋಕೆ ನಮ್ ಶಿವ ಬೈ, ವೆಂಕಿ ಬೈ ಹಿಂದೆ ಬಿದ್ದವ್ರು ಗುರು. ಬೆಳಗ್ಗೆನೆ ಒಳ್ಳೆ ವೈಬ್ ಕೊಡ್ತವ್ನೆ ಯಾರೋ ಕಾರು ನಮ್ಗೆ. ನೋಡಿ ಇಲ್ಲಿದೆ ವೋಲ್ಸ್ ವ್ಯಾಗನು. ಏನೋ ಫುಲ್ಲು ಚಮ್ಮಕ್ಗಳು ಕೊಟ್ಕೊಂಡು ಹೋಗ್ತಿರೋದು ಕಾರಲ್ಲಿ, ಫುಲ್ ಜೋಶಲ್ಲಿ. ಹೊಸಕೋಟೆ ತಾವರೆಕೆರೆ ದಾಟಿ ಮುಂದಕ್ಕೆ ಬಂದಿದ್ದೀರಿ.
ನೋಡಿ, ಮತ್ತೆ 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 ಶುರು ಮಾಡ್ಕಂಡ. ಆಬ್ವಿಯಸ್ಲಿ ಗುರು, ವೋಲ್ಸ್ ವ್ಯಾಗನ್ ಕಾರ್ ಅದು, ನಾವು ಬೈಕು. ಜಪ್ಪಯ್ಯ ಅಂದ್ರೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ ನಾವು. ಆದರೂ ಒಂದು ಲೆವೆಲ್ಗೆ ಟಾಂಗ್ ಕೊಟ್ಟಿದ್ದೀವಿ. ಸೊ ಹೋಪ್ ಗೈಸ್ ಈ ಆ್ಯಂಗಲ್ಲು ಚೆನ್ನಾಗಿದೆ ಕಾಣಿಸುತ್ತೆ, ಅಂದರೆ ಫುಲ್ ಡ್ಯಾಶ್ ಕಾಣುತ್ತೆ, ಫುಲ್ ಕೈ ಕಾಣುತ್ತೆ, ಫುಲ್ ರೋಡ್ ಕಾಣುತ್ತೆ ಅಂತ ಅನ್ಕೊಂಡಿದ್ದೀನಿ.
ಏನದು
ಹೇಳದ್ನಲ್ಲ.
ಸೊ 100% ನಾವು ಸನ್ರೈಸ್ ಎಲ್ಲ ನೋಡೋಕ್ಕಾಗಲ್ಲ. ಭಯ್ಯ, ನಾ ಪೆಟ್ರೋಲ್ ಹಾಸ್ಕೋತೀನಿ. ಫುಲ್ ಟ್ಯಾಂಕ್ ಮಾಡಿ ಅಣ್ಣ. ಫೋನ್ಪೇ ಇದೆಯಲ್ಲ? ಇನ್ನೊಂದು ಚೂರು ಹಾಕಿ. ನಿಧಾನ ನಿಧಾನ. ಯಾರಿಗೆ thanks?
ನಮ್ಮ ಮನೆಗೆ.
ಏನೋ ಮಾಡಿದ್ರಲ್ಲ, ಮಾಡಿ ಇನ್ನೊಂದ್ಸಲ. ತಮ್ನೇಲ್ ಇದೆ. ಜಾಕಿಗೆ ಹೊಟ್ಟೆ ತುಂಬಿದೆ ಗುರು, ಮೈ ಬಾರ ಥರ ಆಡ್ತೈತೆ. ಚಿಕ್ಕದಾಗೆ ಟೀ ಬ್ರೇಕ್ ಹಾಕೊಳ್ಳೋಣ. ಖುಷಿ ಆಗ್ತಿರೋದೇನೆಂದರೆ ಆ್ಯಂಗಲ್ ಸಖತ್ತಾಗಿ ಬರ್ತಾಯಿದೆ. ಸೊ ರೈಡಿಗೆ ಬಂದಿರೋದು 4 ಗಾಡಿ, 2 ಹಿಮಾಲಯನ್, ಒಂದು ಜಾವಾ, ಒಂದು MT-15. ಇವ್ರುಗಳ್ದು ಹೆವಿ ರೋದನೆ ಆಗ್ಬಿಟ್ಟಿದೆ. ಇಂಟರ್ಕಾಮ್ ತೊಗೊಂಬಿಟ್ಟು ಇಬ್ಬರೇ ಯೂಸ್ ಮಾಡ್ತಾ ಇರೋದು. ಏನೇನೋ ಕಳ್ತನದ ಮಾತೆಲ್ಲ ಮಾತಾಡ್ಕೊಂಬರ್ತವ್ರೆ. ಈ ಫೋಟೋಶೂಟ್ಗಂತ ಗಾಡಿ ಹಿಂಗೆ ಹಾಕಿರೋದು. ಏನು ವೈಡಾಗಿ ಕಾಣಿಸ್ತೈತೆ ಗುರು, ಕ್ರೇಜಿ. ಐಫೋನ್ಗಿಂತ ವೈಡಾಗಿ ಕಾಣಿಸ್ತಾ ಇದಲ್ಲಪ್ಪ. ಆಯ್ತಣ್ಣ, ಹೋಗೋಣ. ಯಾವ ಭಯ ಶೋಕಿಗಳಿದು? ಇಲ್ಲಿಂದ ಎಲ್ಲಿಗೂ ಇಂಟರ್ಕಾಮಲ್ಲೇ ಮಾತಾಡೋದ ನೀವು?
ನಮ್ದು ಫಿಕ್ಸ್. ಇನ್ ಮನೆಗೆ ಹೋಗಂತ ದುಡ್ಡು ಕೊಟ್ಟಿಲ್ವಾ?
ಇಂಟರ್ಕಾಮ ಸೆನಾನ ಅದು?
ಇಂಟರ್ಕಾಮ್ ಅದು ಬ್ಲೂ ಆರ್ಮರ್.
Blue armour.
ಸರಿ ಬಾ. ಲೈಟ್ ಕಾಣಿಸ್ತಾ ಅದೇ ಲೈಟ್ ಆಗಿದೆ.
ಇರಿ ಭಯ್ಯ, ಫಸ್ಟು ಸ್ನ್ಯಾಪು. ಹಿಂಗಂದು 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 ಹಿಂಗೆ ಅನ್ಬೇಕು.
ಅದನ್ನ ಎಷ್ಟು ಜನ ಮೇಂಟೈನ್ ಮಾಡ್ತಿದ್ಯಾ?
ಎಲ್ಲರನ್ನ ಮೇಂಟೈನ್ ಮಾಡ್ತಾಯಿದ್ದೀರಿ ನಾವು, ಎಲ್ಲ ಫ್ರೆಂಡ್ಸ್ಗಳೇ ನಮಗೆ.
ಎಲ್ಲ ಒಂದು ಗ್ರೂಪ್ ಮಾಡಿ ಇಟ್ಕೊ, ಒಂದ್ಸತಿ ಒತ್ತಿದ ತಕ್ಷಣ ಎಲ್ಲರಿಗೂ ಹೋಗೋ ಥರ.
ಏ ನಾವು ಹಳೆ ಸ್ಕೂಲು.
ಯಾರ್ದು ಈ ಸ್ಟ್ರೀಕೆ ಮೇಂಟೈನ್ ಮಾಡ್ತಾ ಇಲ್ಲ ನೀನು. ಸರಿ ಆಯ್ತು, ಬೇಗ ಬೇಗ.
ಸ್ಟ್ರೀಕಿಗೆ ಪೆಟ್ರೋಲ್ ಹಾಕ್ಸೋಕ್ಕೆ ಕಾಸಿಲ್ಲ, ಅಲ್ಲಿ ಸ್ಟ್ರೀಕಿಗೆ ಬೇರೆ ಮೇಂಟೈನ್ ಅಂತೆ. ಗೈಸ್, ಇದೇ ನನ್ನ ಇನ್ಸ್ಟಾ ID, ಹೋಗಿ ಫಾಲೋ ಮಾಡ್ಕೊಂಬಿಡಿ. ಇಲ್ಲಿದೆ ಕಾಣಿಸ್ತಿದೆ ನೋಡಿ, ಬೆಂಗಳೂರು ರೈಡರ್. ಬ್ರೋ ಹೊಸ್ದನ್ಸುತ್ತೆ ವ್ಲಾಗಿಂಗ್ ಎಲ್ಲ.
Bengaluru rider English.